ವೀಕ್ಷಕರೇ, ಇಂದು ನಾವು ಕೇಳುತ್ತಿರುವ ಕಥೆಯು ಹಿಂದೂ ಸನಾತನ ಧರ್ಮದ ಅತ್ಯಂತ ಪರಮ ಪವಿತ್ರವಾದ ಕ್ಷೇತ್ರಗಳಲ್ಲಿ ಒಂದಾದ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ಕಥೆಯ ಮಹಿಮೆಯಾಗಿದೆ. ಅಯ್ಯಪ್ಪ ನೆಲೆಸಿರುವ ಶಬರಿಮಲೆಯ ಕ್ಷೇತ್ರದ ಹಿನ್ನೆಲೆ, ಅಯ್ಯಪ್ಪ ಸ್ವಾಮಿಯ ಜನನದ ಹಿಂದಿನ ಉದ್ದೇಶ, ಅಯ್ಯಪ್ಪ ಸ್ವಾಮಿಯ ಶಬರಿಮಲೆ ಕ್ಷೇತ್ರವನ್ನೇ ಏಕೆ ಆಯ್ಕೆ ಮಾಡಿಕೊಂಡರು ಎಂಬೆಲ್ಲ ಹಲವಾರು ಕುತೂಹಲಕಾರಿ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದು ಆದಿಶಕ್ತಿಯು ಚಾಮುಂಡಿಯ ಅವತಾರವನ್ನು ತಾಳಿ ಮಹಿಷಾಸುರನನ್ನು ಅಂತ್ಯ ಮಾಡಿದ ನಂತರ ಮಹಿಷಾಸುರನ ಸಹೋದರಿ ಮಹಿಷಿಯು ದೇವತೆಗಳ ಮೇಲೆ ಅತ್ಯಂತ ಕ್ರೋಧಿಗಳಾಗುತ್ತಾಳೆ ಮತ್ತು ಅಸುರ ಸಂಸ್ಥಾನದ ರಾಣಿಯಾಗಿ ಸಿಂಹಾಸನವನ್ನೇ ಏರುತ್ತಾಳೆ. ಮಹಿಷಿಯು ತನ್ನ ಅಣ್ಣನ ಸಾವಿನ ಪ್ರತಿಕಾರವನ್ನು ದೇವತೆಗಳಿಂದ ತೀರಿಸಿಕೊಳ್ಳಲು ಬ್ರಹ್ಮದೇವರ ಕುರಿತು ಘೋರವಾದ ತಪಸ್ಸನ್ನು ಪ್ರಾರಂಭಿಸುತ್ತಾಳೆ. ಅವಳ ತಪಸ್ಸಿನ ತೀವ್ರತೆಯು ಅಗ್ನಿಯ ರೂಪವನ್ನು ಪಡೆದು ಬ್ರಹ್ಮನನ್ನು ತಲುಪುತ್ತದೆ. ಇದರಿಂದ ಪ್ರಸನ್ನಗೊಂಡ ಬ್ರಹ್ಮನು ಮಹಿಷಿಯ ಮುಂದೆ ಪ್ರತ್ಯಕ್ಷನಾಗಿ ನಿನಗೆ ಬೇಕಾದ ವರವನ್ನು ಕೇಳಲು ಹೇಳಿದಾಗ ಮಹಿಷಿಯು ಹರಿ ಮತ್ತು ಹರ ಇವರಿಬ್ಬರ ಸಮ್ಮಿಲನದಿಂದ ಜನಿಸುವ ಪುತ್ರನಿಂದ ಮಾತ್ರವೇ ನನ್ನ ಸಾವು ಸಂಭವಿಸಲಿ ಎಂಬ ವರವನ್ನು ಬ್ರಹ್ಮನಿಂದ ಪಡೆದಳು. ಹರಿ ಮಹಾವಿಷ್ಣುವಿನ ಸ್ವರೂಪ ಹಾಗೂ ಹರ ಮಹಾದೇವನ ಸ್ವರೂಪ. ಇಬ್ಬರೂ ಪುರುಷರೇ ಆದ್ದರಿಂದ ಇವರಿಬ್ಬರ ಮಿಲನವು ಅಸಾಧ್ಯ ಮತ್ತು ಇದರಿಂದ ನಾನು ಅಮರಳಾಗುತ್ತೇನೆ ಎಂಬ ಭಾವನೆಯಿಂದ ಮಹಿಷಿಯು ಬ್ರಹ್ಮದೇವರಿಂದ ವರವನ್ನು ಪಡೆದಳು. ಇದಕ್ಕೆ ಬ್ರಹ್ಮನು ತಥಾಸ್ತು ಎಂದು ವರ ನೀಡಿ ಅದೃಶ್ಯನಾದನು. ಬ್ರಹ್ಮನಿಂದ ವರ ಪಡೆದ ಮಹಿಷಿಯು ನೇರವಾಗಿ ಸ್ವರ್ಗಲೋಕದ ಮೇಲೆ ಆಕ್ರಮಣವನ್ನು ಮಾಡುತ್ತಾಳೆ. ನಂತರ ಇಂದ್ರನನ್ನು ಸಿಂಹಾಸನರಹಿತನನ್ನಾಗಿ ಸ್ವರ್ಗಲೋಕದಿಂದ ಓಡಿಸುವಲ್ಲಿ ಯಶಸ್ವಿಯಾಗುತ್ತಾಳೆ. ಮಹಿಷಿಯ ಈ ವರ್ತನೆಯನ್ನು ಕಂಡ ದೇವಾನುದೇವತೆಗಳೆಲ್ಲರೂ ಮಹಾವಿಷ್ಣುವಿನ ಮೊರೆಯನ್ನು ಹೋಗುತ್ತಾರೆ. ಈ ಕಠಿಣ ಸಮಸ್ಯೆಯ ಬಗ್ಗೆ ಚಿಂತಿತರಾದ ಮಹಾವಿಷ್ಣು ಲೋಕ ಕಲ್ಯಾಣಕ್ಕಾಗಿ ಇದನ್ನು ಶೀಘ್ರವಾಗಿ ಪರಿಹರಿಸುತ್ತೇನೆ ಎಂದು ದೇವತೆಗಳಿಗೆ ಆಶ್ವಾಸನೆಯನ್ನು ನೀಡಿ ದೇವತೆಗಳನ್ನು ಕಳುಹಿಸುತ್ತಾರೆ. ನಂತರ ಮಹಾವಿಷ್ಣು ತನ್ನ ವಿಷ್ಣು ಮಾಯೆಯ ಮುಖಾಂತರ ಮೋಹಿನಿ ಅವತಾರವನ್ನು ತಾಳುತ್ತಾರೆ. ಮಹಾಶಿವನು ಲೋಕ ಕಲ್ಯಾಣದ ದೃಷ್ಟಿಯಿಂದ ವಿಷ್ಣುಮಾಯೆಗೊಳಗಾಗಿ ಮೋಹಿನಿಯೊಂದಿಗೆ ಒಂದು ದಿವ್ಯ ಶಿಶುವನ್ನು ಪಡೆಯುತ್ತಾರೆ. ಹೀಗೆ ಪಡೆದ ಶಿಶುವೇ ಮಣಿಕಂಠ ಅಥವಾ ಅಯ್ಯಪ್ಪ ಸ್ವಾಮಿ. ಶಿವನ ಮಕ್ಕಳಲ್ಲಿ ಇವರೂ ಕೂಡ ಒಬ್ಬರು. ದಕ್ಷಿಣ ದೇಶದ ರಾಜ ರಾಜವರ್ಮನು ಪಾಂಡಳ ಎಂಬ ದೇಶವನ್ನು ಆಳುತ್ತಿರುತ್ತಾನೆ. ಒಂದು ದಿನ ಅವನು ಬೇಟೆಗೆ ಎಂದು ಹೋದಾಗ ಕಾಡಿನಲ್ಲಿ ಒಂದು ಮಗು ಜೋರಾಗಿ ಅಳುವ ಶಬ್ದವನ್ನು ಕೇಳುತ್ತಾನೆ. ತನ್ನ ಮಂತ್ರಿಯೊಂದಿಗೆ ರಾಜವರ್ಮನು ಮಗುವಿನ ಧ್ವನಿಯನ್ನು ಅನುಸರಿಸುತ್ತಾ ಬಂದಾಗ ದಟ್ಟ ಕಾಡಿನ ನಡುವೆ ಒಂದು ಶಿವಲಿಂಗದ ಮುಂದೆ ನಾಗರಹಾವಿನ ರಕ್ಷಣೆಯೊಂದಿಗೆ ಒಂದು ಶಿಶುವು ಅಳುತ್ತಾ ಇರುವುದನ್ನು ಕಾಣುತ್ತಾನೆ. ಆ ಮಗುವಿನ ಕತ್ತಲ್ಲಿ ಒಂದು ದೈವಿಕ ಮಣಿಯನ್ನು ಶಶಿವರ್ಮ ರಾಜನು ಕಾಣುತ್ತಾನೆ. ಮಣಿಯು ಮಗುವಿನ ಕಂಠದಲ್ಲಿ ಇದ್ದದ್ದನ್ನು ನೋಡಿ ಆ ಮಗುವಿಗೆ ಮಣಿಕಂಠ ಎಂದು ನಾಮಾಂಕಿತವನ್ನು ನೀಡಿ ಅದನ್ನು ಅರಮನೆಗೆ ತೆಗೆದುಕೊಂಡು ತನ್ನ ಮಗನಂತೆಯೇ ಸಾಕುತ್ತಾನೆ. ಮಣಿಕಂಠನ ಆಗಮನದಿಂದ ರಾಜ್ಯದಲ್ಲಿ ಎಲ್ಲೆಲ್ಲೂ ಹಬ್ಬದ ವಾತಾವರಣ ನಿರ್ಮಾಣ ಆಗುತ್ತದೆ. ಮಣಿಕಂಠ ಬಂದ ನಂತರ ರಾಜ್ಯದಲ್ಲಿ ಕಾಲಕಾಲಕ್ಕೆ ಮಳೆ ಬೆಳೆಯಿಂದ ರಾಜ್ಯವು ಸುಭಿಕ್ಷೆಯಿಂದ ಇರುತ್ತದೆ.
ರಾಜವರ್ಮನು ಮಕ್ಕಲ್ಲದೆ ಬಹಳ ದುಃಖದಿಂದ ಜೀವನವನ್ನು ಕಳೆಯುತ್ತಿದ್ದ ಸಮಯದಲ್ಲಿ ಮಣಿಕಂಠನು ರಾಜ ಮತ್ತು ರಾಣಿಯರ ಸಂಪೂರ್ಣ ದುಃಖವನ್ನು ದೂರ ಮಾಡುತ್ತಾರೆ. ಮಣಿಕಂಠನನ್ನು ನೋಡಿದ ರಾಜಗುರುಗಳು, ಇವನೊಬ್ಬ ದೈವಿಕ ಪುರುಷನು, ಇವನು ಸಾಮಾನ್ಯ ಮಾನವನಲ್ಲ, ಧರ್ಮಶಾಸ್ತ್ರ ಸ್ವರೂಪವೇ ಈ ಮಗು ಆಗಿದೆ. ಈ ಮಗುವಿಗೆ 12 ವರ್ಷ ತುಂಬಿದ ನಂತರ ಇವನ ಹಿರಿಮೆಯು ಸಮಸ್ತ ಲೋಕವೇ ಕೊಂಡಾಡುವಂತೆ ಜನಪ್ರಿಯವಾಗಲಿದ್ದಾನೆ ಎಂಬ ಭವಿಷ್ಯವಾಣಿಯನ್ನು ರಾಜನಲ್ಲಿ ನುಡಿಯುತ್ತಾರೆ. ಮಣಿಕಂಠನು ವಿದ್ಯಾಭ್ಯಾಸಕ್ಕೆ ಗುರುಕುಲವನ್ನು ಸೇರಿದಾಗ ಅವನು ಸಕಲ ಶಾಸ್ತ್ರ, ವೇದ, ಪುರಾಣಗಳು ಮತ್ತು ಸಮಸ್ತ ಅಸ್ತ್ರವಿದ್ಯೆಗಳನ್ನು ತುಂಬಾ ಸುಲಭವಾಗಿ ಬೇಗ ಕಲಿಯುತ್ತಾನೆ. ಇವನ ಈ ವೇಗವನ್ನು ನೋಡಿದ ಅರಮನೆಯಲ್ಲಿ ಕೆಲವರು ಅಸೂಯೆಯನ್ನು ಪಡುತ್ತಾರೆ. ಒಮ್ಮೆ ಮಹಾರಾಣಿಯು ಹಲವಾರು ವರ್ಷಗಳ ನಂತರ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡುತ್ತಾರೆ. ಮಗುವಿಗೆ ಜನ್ಮವನ್ನು ನೀಡಿದ ನಂತರವೂ ಮಣಿಕಂಠನ ಮೇಲಿನ ಪ್ರೀತಿಯು ಸ್ವಲ್ಪವೂ ಕಡಿಮೆ ಆಗಿರುವುದಿಲ್ಲ. ಮಹಾರಾಣಿಯು ತನ್ನ ಸ್ವಂತ ಮಗನಿಗಿಂತ ಮಣಿಕಂಠನ ಮೇಲಿನ ಪ್ರೀತಿಯು ಅಧಿಕವಾಗಿರುವುದನ್ನು ಕಂಡ ಆಸ್ಥಾನದಲ್ಲಿನ ಕೆಲವರು ಸಹಿಸುವುದಿಲ್ಲ. ರಾಣಿಯ ಸೇವಕಿಯಲ್ಲಿ ಒಬ್ಬಳು ಮುಂದೆ ಈ ರಾಜ್ಯದ ಸಿಂಹಾಸನವನ್ನು ನಿನ್ನ ಮಗನೇ ಏರಬೇಕೋ ಹೊರತು ಮಣಿಕಂಠನಲ್ಲ ಎಂಬ ವಿಷ ಬೀಜವನ್ನು ರಾಣಿಯ ತಲೆಗೆ ಬಿತ್ತುತ್ತಾಳೆ. ಇದರಿಂದ ಪ್ರೇರೇಪಿತಗೊಂಡ ರಾಣಿಯು ಮಣಿಕಂಠನನ್ನು ಕಾಡಿಗೆ ಕಳಿಸಲು ಒಂದು ದಿನ ಅನಾರೋಗ್ಯದ ನಾಟಕವನ್ನು ಆಡುತ್ತಾಳೆ. ರಾಣಿಯ ಅನಾರೋಗ್ಯದ ಮದ್ದು ಪ್ರಪಂಚದ ಯಾವ ಮೂಲಿಕೆಯಿಂದಲೂ ಗುಣಪಡಿಸಲಾಗದೆ ಅದು ಕೇವಲ ಹುಲಿಯ ಹಾಲನ್ನು ಕುಡಿದರೆ ಮಾತ್ರ ರಾಣಿಯ ಅನಾರೋಗ್ಯವು ಶಮನಗೊಳ್ಳುವುದೆಂದು ರಾಜ್ಯ ವೈದ್ಯರಿಂದ ಸುಳ್ಳನ್ನು ಹೇಳಿಸುತ್ತಾಳೆ. ತನ್ನ ತಾಯಿಯ ಅನಾರೋಗ್ಯದ ಕಾರಣ ತೀವ್ರವಾಗಿ ಬೇಸರಗೊಂಡ ಮಣಿಕಂಠನು, ತಂದೆ ರಾಜವರ್ಮ ಎಷ್ಟು ಬೇಡ ಎಂದರೂ ಕೇಳದೆ ಹುಲಿಯ ಹಾಲನ್ನು ನಾನು ಕಾಡಿನಿಂದ ತರುತ್ತೇನೆ ಎಂದು ತನ್ನ ಅಸ್ತ್ರಗಳಾದ ಬಿಲ್ಲು ಬಾಣವನ್ನು ತೆಗೆದುಕೊಂಡು ಬತ್ತಳಿಕೆಯನ್ನು ಭುಜದ ಮೇಲೆ ಇರಿಸಿ ಕಾಡಿನತ್ತ ಪ್ರಯಾಣವನ್ನು ಬೆಳೆಸಿದ. ಕಾಡನ್ನು ತಲುಪಿದ ಮಣಿಕಂಠ ಕಾಡಿನ ಮಧ್ಯಭಾಗವನ್ನು ಪ್ರವೇಶಿಸಿದಾಗ ದೇವೇಂದ್ರನು ಮಣಿಕಂಠನ ಮುಂದೆ ಪ್ರತ್ಯಕ್ಷನಾಗಿ ಮಣಿಕಂಠನಿಗೆ ಮಹಿಷಿಯ ಕಥಾನಕವನ್ನು ವಿವರಿಸುತ್ತಾರೆ. ಮಹಿಷಿಯ ಕೃತ್ಯಗಳನ್ನು ದೇವೇಂದ್ರನ ಬಾಯಿಂದ ಕೇಳಿದ ಮಣಿಕಂಠನು ದೇವೇಂದ್ರನಿಗೆ, ದೇವೇಂದ್ರ, ನನ್ನ ಜನನದ ಉದ್ದೇಶವೇ ಆ ಮಹಿಷಿಯನ್ನು ಕೊಲ್ಲುವುದಾಗಿದೆ. ನೀವಿನ್ನು ನಿಶ್ಚಿಂತೆಯಿಂದ ಇರಿ, ನಾನು ಮಹಿಷಿಯನ್ನು ಸಂಹರಿಸುತ್ತೇನೆ ಎಂದು ಅಲ್ಲಿಂದ ಅದೃಶ್ಯರಾದರು. ಮಣಿಕಂಠನು ನೇರವಾಗಿ ಸ್ವರ್ಗಲೋಕದ ಮುಂದೆ ಪ್ರತ್ಯಕ್ಷರಾಗಿ ಮಹಿಷಿಗೆ ಯುದ್ಧ ಆಹ್ವಾನವನ್ನು ನೀಡುತ್ತಾನೆ. ಮಹಿಷಿಯು ಕೂಡ ಹೆಣ್ಣಿನ ಶರೀರ ಮತ್ತು ಕೋಣದ ತಲೆ ಹೊಂದಿರುವ ರಾಕ್ಷಸಿಯಾಗಿದ್ದು, ಮಣಿಕಂಠನ ಅವತಾರವು ಅವಳನ್ನು ಕೊಲ್ಲುವ ಸಲುವಾಗಿ ಆಗಿದೆ ಎಂಬುದರ ಅರಿವಿಲ್ಲದೆ ಯುದ್ಧವನ್ನು ಮಾಡಲು ಪ್ರಾರಂಭಿಸುತ್ತಾರೆ. ಮೊದಲಿಗೆ ಮಣಿಕಂಠನೊಂದಿಗೆ ಅಸ್ತ್ರಗಳ ಯುದ್ಧವನ್ನು ಪ್ರಾರಂಭಿಸಿ ಅದರಲ್ಲಿ ಹಿನ್ನಡೆಯನ್ನು ಕಂಡ ಮಹಿಷಿಯು ಮಾಯಾಯುದ್ಧವನ್ನು ಪ್ರಾರಂಭಿಸುತ್ತಾಳೆ. ಇದಕ್ಕೆ ಪ್ರತಿಯಾಗಿ ಮಣಿಕಂಠನ ಕೂಡ ಮಾಯಾಯುದ್ಧವನ್ನು ಮಹಿಷಿಯ ಜೊತೆ ಪ್ರಾರಂಭಿಸುತ್ತಾನೆ. ಹೀಗೆ ಅಸ್ತ್ರಶಸ್ತ್ರಗಳು ಸ್ಫೋಟದಿಂದ ಎಲ್ಲೆಲ್ಲೂ ಭಯಾನಕವಾದ ಶಬ್ದ, ಬಿರುಗಾಳಿ, ಆಗಸದಲ್ಲಿ ಬೆಂಕಿಯ ಮಳೆಯ ರೀತಿಯ ವಾತಾವರಣ, ತೀವ್ರವಾಗಿ ಬೀಸುವ ಚಂಡಮಾರುತಗಳು, ಸಮುದ್ರದಲ್ಲಿ ವಿಪರೀತವಾದಂತಹ ಅಲೆಗಳ ಏರಿಳಿತ, ಇವೆಲ್ಲವೂ ಸೃಷ್ಟಿಯನ್ನು ನಡುಗಿಸುವಂತಹ ವಾತಾವರಣ ಸೃಷ್ಟಿಸುತ್ತಿತ್ತು. ಕೊನೆಗೆ ಮಣಿಕಂಠನು ತನ್ನ ಒಂದು ಬಾಣವನ್ನು ತನ್ನ ಬತ್ತಳಿಕೆಯಿಂದ ತೆಗೆದು ಮಂತ್ರಿಸಿ ಮಹಿಷಿಯ ಮೇಲೆ ಪ್ರಯೋಗಿಸಿದ. ಆ ಅಸ್ತ್ರವು ಮಹಿಷಿಯು ಪ್ರತಿಯಾಗಿ ಪ್ರಯೋಗಿಸಿದ ಅಸ್ತ್ರವನ್ನು ಮುರಿದು ನೇರವಾಗಿ ಮಹಿಷಿಯತ್ತ ಬರುತ್ತಿತ್ತು. ಅದನ್ನು ಕಂಡ ಮಹಿಷಿಯು ತಕ್ಷಣವೇ ತನ್ನನವೇ ತನ್ನ ಸಾವಿನ ಸೂಚನೆಯನ್ನು ಪಡೆದು ಅದಕ್ಕೆ ಪ್ರತ್ಯುತ್ತರ ನೀಡಲಾಗದೇ ಇದ್ದಾಗ ಆ ಬಾಣವು ಮಹಿಷಿಯ ಎದೆಗೆ ನಾಟಿ ಅವಳ ಪ್ರಾಣವನ್ನು ತೆಗೆಯುತ್ತದೆ. ಯುದ್ಧದ ಅಂತ್ಯ ಮಾಡಿ ಮಹಿಷಿಯನ್ನು ತನ್ನ ಬಾಣದಿಂದ ಕೊಂದ ಮಣಿಕಂಠನ ಅವಳ ಶರೀರವನ್ನು ಸ್ವರ್ಗದಿಂದ ಭೂಮಿಯ ಮೇಲೆ ಎಸೆಯುತ್ತಾರೆ. ಮಹಿಷಿಯನ್ನು ಕೊಂದ ನಂತರ ಸಮಸ್ತ ಇಂದ್ರಾದಿ ದೇವತೆಗಳಿಗೆ ತನ್ನ ರಾಜ್ಯವನ್ನು ದೊರಕಿಸಿಕೊಟ್ಟು ಅವರ ಚಿಂತೆಯನ್ನು ದೂರ ಮಾಡಿದ ಮಣಿಕಂಠನ ಮೇಲೆ ಎಲ್ಲಾ ದೇವತೆಗಳು ಪುಷ್ಪವೃಷ್ಟಿ ಮಾಡುತ್ತಾರೆ. ಹಾಗೆ ಮಣಿಕಂಠನು ದೇವೇಂದ್ರನಲ್ಲಿ, ನಾನು ಬಂದ ಕೆಲಸ ಮುಗಿಯಿತು, ನನ್ನ ತಾಯಿಯೂ ಅನಾರೋಗ್ಯದಿಂದ ಒದ್ದಾಡುತ್ತಿದ್ದಾಳೆ, ಅವಳಿಗೆ ಹುಲಿಯ ಹಾಲನ್ನು ತರುವುದು ಈಗ ಮುಖ್ಯವೆಂದು ಅಲ್ಲಿಂದ ಹೊರಡಲು ಮುಂದಾದಾಗ ಮಣಿಕಂಠನ ಸಹಾಯಕ್ಕಾಗಿ ದೇವೇಂದ್ರನೇ ಒಂದು ಹೆಣ್ಣು ಹುಲಿಯ ಅವತಾರವನ್ನು ತಾಳಿ ಹುಲಿಯ ಮೇಲೆ ಮೇಲೆ ಮಣಿಕಂಠನನ್ನು ಕೂರಿಸಿಕೊಂಡು ಅರಮನೆಯತ್ತ ಕಾಡಿನಿಂದ ತೆರಳುತ್ತಾನೆ. ಇಂದ್ರನ ಹಿಂದೆ ಇತರ ದೇವತೆಗಳು ಕೂಡ ಹುಲಿಗಳ ರೂಪವನ್ನು ಧರಿಸಿ ಹುಲಿಯ ಮೇಲೆ ಕೂತು ಹೋಗುತ್ತಿರುವ ಮಣಿಕಂಠನ ಹಿಂದೆ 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 ಹಾಕುತ್ತಾರೆ. ಈ ದೃಶ್ಯವ ನೋಡಲು ಮಣಿಕಂಠನ ಒಂದು ದೊಡ್ಡ ಹುಲಿಗಳ ಹಿಂಡಿನ ಮಧ್ಯೆ ಒಂದು ಹುಲಿಯ ಮೇಲೆ ಕುಳಿತುಕೊಂಡು ನಗರದತ್ತ ಹೆಜ್ಜೆ ಹಾಜೆ ಹಾಕುತ್ತಿರುವ ದೃಶ್ಯವಾಗಿತ್ತು. ಮಾರ್ಗ ಮಧ್ಯದಲ್ಲಿ ಶಬ್ದದಲ್ಲಿ ಶಬರಿ ಎಂಬ ವೃದ್ಧೆಯು ಮಣಿಕಂಠನನ್ನು ನೋಡಿ, ನಿನಗೋಸ್ಕರವೇ ನಾನು ಇಷ್ಟು ವರ್ಷ ನನ್ನ ಜೀವವನ್ನು ಹಿಡಿದುಕೊಂಡಿದ್ದೆ ಎಂದು ಮಣಿಕಂಠನ ಸುತ್ತ ಪ್ರದಕ್ಷಿಣೆಯನ್ನು ಹಾಕಿ ಮಣಿಕಂಠನಿಗೆ ವಂದಿಸುತ್ತಾಳೆ. ಇವಳ ಭಕ್ತಿಯನ್ನು ನೋಡಿದ ಮಣಿಕಂಠನು ಶಬರಿಗೆ ತನ್ನ ಆಶೀರ್ವಾದ ನೀಡಿ, ನೀನು ನನಗೋಸ್ಕರ ಕಾದ ಜಾಗದಲ್ಲಿ ನಾನು ನೆಲೆಸುತ್ತೇನೆ, ಈ ನೆಲೆಗೆ ಶಬರಿಮಲೆ ಕ್ಷೇತ್ರ ಎಂದು ಹೆಸರನ್ನು ನೀಡಿ ಇಲ್ಲಿಗೆ ಬರುವ ಭಕ್ತರನ್ನು ನಾನು ಇಲ್ಲಿಂದಲೇ ಆಶೀರ್ವದಿಸುತ್ತೇನೆ ಎಂದು ಶಬರಿಗೆ ವರವನ್ನು ನೀಡಿ ನಗರದತ್ತ ಹೆಜ್ಜೆ ಹಾಕುತ್ತಾರೆ. ರಾಜಾವರ್ಮನು ಮತ್ತು ಮಂತ್ರಿಗಳು, ಮಹಾರಾಣಿ ಮತ್ತು ಸೈನಿಕರೆಲ್ಲರೂ ಮಣಿಕಂಠನೋ ಹುಲಿಗಳ ಹಿಂದಿನ ಮಧ್ಯದಲ್ಲಿ ಹುಲಿಯ ಮೇಲೆ ಕೂತು ಬರುವ ದೃಶ್ಯವನ್ನು ಕಂಡು ಮೂಕ ವಿಸ್ಮಿತರಾಗಿ ಭಯ ಮತ್ತು ಭಕ್ತಿಯಿಂದ ಮಣಿಕಂಠನು ದೇವತೆಯ ಸ್ವರೂಪ ಎಂಬುದನ್ನು ಅರಿತು ಕೈಯನ್ನು ಮುಗಿದು ನಿಲ್ಲುತ್ತಾರೆ. ಮಣಿಕಂಠನ ಈ ರೂಪವನ್ನು ಕಂಡ ಮಹಾರಾಣಿಯು ತನ್ನ ನಾಟಕದ ನಿಜರೂಪವನ್ನು ಮಣಿಕಂಠನಲ್ಲಿ ಹೇಳಿ ಕ್ಷಮೆಯನ್ನು ಯಾಚಿಸಿ ತನ್ನನ್ನು ಕ್ಷಮಿಸುವಂತೆ ವಿನಂತಿಸುತ್ತಾರೆ. ಇದರಿಂದ ಮಣಿಕಂಠನ ನಡೆದುದಲ್ಲ ನಡೆಯಲೇಬೇಕು, ನಾನು ಜನ್ಮ ತಾಳಿದ ಉದ್ದೇಶವು ಇಂದಿಗೆ ಪೂರ್ಣಗೊಂಡಿದೆ, ನಾನಿನ್ನು ಶಬರಿಮಲೆ ಕ್ಷೇತ್ರದಲ್ಲಿ ನೆಲೆ ನಿಲ್ಲುತ್ತೇನೆ ಎಂದು ತಮ್ಮ ದೈವಿಕ ರೂಪವನ್ನು ಎಲ್ಲರ ಮುಂದೆ ಪ್ರಕಟಿಸಿ ತನ್ನ ತಂದೆಗೆ ನೀವು ಶಬರಿಮಲೆಗೆ ದಾರಿಯನ್ನು ಮಾಡಿ ಮತ್ತು ಅಲ್ಲಿಗೆ 18 ಹೆಜ್ಜೆಗಳ ಮೆಟ್ಟಿಲುಗಳನ್ನು ನಿರ್ಮಿಸಿ ಪ್ರತಿಯೊಂದು ಮೆಟ್ಟಿಲನ್ನು ಹತ್ತಿ ಯಾರು ನನ್ನನ್ನು ದರ್ಶನ ಮಾಡುತ್ತಾರೆ ಅಂಥವರಿಗೆ ಭೂತ, ರಾಗ, ದ್ವೇಷ, ಮಾಯೆ, ಅಹಂಕಾರ ಎಂಬ ಮಾನವನ 18 ಅಂತರಂಗಗಳ ಪ್ರತೀಕದ ಮಾಯೆಯಿಂದ ಮುಕ್ತಿಯನ್ನು ನೀಡುತ್ತೇನೆ ಎಂದು ಹೇಳಿದ ಮಣಿಕಂಠನು ಆ ಹುಲಿಗಳ ಮೇಲೆ ಕೂತು ಶಬರಿಮಲೆ ಅತ್ತ ತಪಸ್ಸಿಗೆ ತೆರಳಿ ಅಲ್ಲಿಯೇ ನೆಲೆ ನಿಲ್ಲುತ್ತಾರೆ. ಶಬರಿಮಲೆಯ ಈ 18 ಮೆಟ್ಟಿಲುಗಳು ಮಾನವನ 18 ಅಂತರಂಗಗಳ ಮುಖವಾಗಿದೆ. ಪ್ರತಿಯೊಂದು ಮೆಟ್ಟಿಲಿಗೂ ತನ್ನದೇ ಆದ ಒಂದು ಒಂದು ಸ್ವರೂಪವಿದೆ.
ಯಾರು ಈ 18 ಮೆಟ್ಟಿಲುಗಳನ್ನು ಅಯ್ಯಪ್ಪನ ನಾಮಜಪದಿಂದ ಮಾಲಾಧರಿಗಳಾಗಿ ಕಟ್ಟುನಿಟ್ಟಿನ ಆಚರಣೆಯೊಂದಿಗೆ ಬ್ರಹ್ಮಚರ್ಯವನ್ನಾಚರಿಸಿ ಅಯ್ಯಪ್ಪನ ವ್ರತವನ್ನು ಮಾಡಿ ದರ್ಶನವನ್ನು ಪಡೆಯುತ್ತಾರೋ ಅಂತಹವರಿಗೆ ಅಯ್ಯಪ್ಪ ಸ್ವಾಮಿಯು ಮೋಕ್ಷವನ್ನು ನೀಡುವರು ಎಂಬುದು ಇಲ್ಲಿ ನಂಬಿಕೆಯಾಗಿದೆ. ಹಾಗೆಯೇ ತನ್ನ ಪ್ರಿಯ ಭಕ್ತರನ್ನು ನೋಡಲು ಪ್ರತಿ ವರ್ಷದ ಮಕರ ಸಂಕ್ರಾಂತಿಯ ದಿನದಂದು ಸ್ವತಃ ಅಯ್ಯಪ್ಪ ಸ್ವಾಮಿ ಜ್ಯೋತಿಯ ರೂಪದಲ್ಲಿ ಪ್ರಕಟಗೊಂಡು ಭಕ್ತರನ್ನು ನೋಡಿ ಆಶೀರ್ವದಿಸುತ್ತಾರೆ ಎಂಬುದು ಇಲ್ಲಿನ ಸ್ಥಳ ಪುರಾಣವಾಗಿದೆ. ವೀಕ್ಷಕರೇ, ನಾವು ನೋಡಿದ ಸಂಪೂರ್ಣ ಮಾಹಿತಿಯು ಭಾರತದ ಪರಮಪುಣ್ಯ ಪವಿತ್ರ ಕ್ಷೇತ್ರಗಳಲ್ಲೊಂದಾದ ಶಬರಿಮಲೆ ಕ್ಷೇತ್ರದ ಬಗೆಗಿನ ಮಾಹಿತಿಯಾಗಿದೆ. ಹೀಗೆ ಹಿಂದೂ ಧರ್ಮದ ಹಲವಾರು ಕೌತುಕಗಳ ಮತ್ತು ರಹಸ್ಯಗಳ ಮಾಹಿತಿಯನ್ನು ಪಡೆಯಲು ನಮ್ಮ ಚಾನಲ್ ಅನ್ನು ಪ್ರೋತ್ಸಾಹಿಸಿ. ನಿಮ್ಮೆಲ್ಲರ ಮೇಲೆ ಅಯ್ಯಪ್ಪನ ಆಶೀರ್ವಾದವು ಸದಾಕಾಲ ನೆಲೆಸಲಿ. Swamiye Saranam Aiyyappa.